ಆರು ಕೆಲಸ ಮಾಡ್ತಂದ್ರೆ ರಾಜ್ಯಾಧ್ಯಕ್ಷರ ಆ ಕೆಲಸ ಮಲ್ಪುನಂಚಿನ ಪೊರ್ತುಡು ಒವ್ವೇ ರೀತಿದ ವಿಘ್ನಗಳಿತ್ತಿಟ್ಲ ಆ ವಿಘ್ನಗಳನ್ನು ನಿವಾರಣೆ ಮಲ್ಪಡು. ದುಂಬು ಮಲ್ಪುನಂಚಿನ ಪ್ರತಿ ಒಂಜಿ ಕೆಲಸಲ ಅವು ಸಾಂಗವಾತ ನೆರವೇರಿದು ಆ ಸ್ಥಾನದ ಕೀರ್ತಿ ಅವು ಉಜ್ವಲ ಅವಡು. ಆ ರೀತಿದ ನಂಬಾನಿಕೆ ದೇವದು ಅಜ್ಜೆ ಈ ಒಂಜಿ ಸ್ಥಳದ ಕಾರ್ಣಿಕನು ಮೆರೆಪೋಡು. ಆ ರೀತಿದ ನಂಬಿಕೆದ ಪ್ರಕಾರ ಆರು ಈ ಒಂಜಿ ಸಾನ್ನಿಧ್ಯಕ್ಕೆ ಬರ್ತೇರು. ಆರ್ಲ ಬರ್ಪೇರು ಬಂದು ಆರೋಗ್ಯ ಆಂಡಲ ಅಜ್ಜೆ ಬರ್ಪಾಪುನಂಚಿನ ಒಂಜಿ ಅನುಗ್ರಹ ಮಲ್ತಾರೆ. ಆ ಪ್ರಕಾರ ಈ ಸಾನ್ನಿಧ್ಯಕ್ಕೆ ಬರ್ತೇರಿ. ಒಂಜಿ ಬೊಟ್ಟು ಕರಿಗಂಧ ಕೈಟ್ ಬರ್ತೇರಿ. ಆ ಕರಿಗಂಧ ಅವು ಬಂಗಾರದ ರೂಪಡು ಆರ್ನ ಕೆಲಸ ಅವರು ಬಂದು ಎಂಕ್ಲ ಪ್ರಾರ್ಥನೆ.
ಆವಡು.
ವಿನು ವಿನು, ಜೂಮ್ ಔಟ್ ಮಾಡು, ಜೂಮ್ ಔಟ್ ಮಾಡಿದ್ದು, ಜೂಮ್ ಔಟ್ ಮಾಡು.
ಅಷ್ಟೇ ಇರೋದು, ಅಷ್ಟೇ ಬರೋದು.
ಹಿಂದೆ ಹೋಗು.
ಸಂಸಾರ ನಮ್ಮ ಸಂಸಾರ ನಮ್ಮ ಸಂಸಾರ ನಮ್ಮ ಸಂಸಾರ ಎಂಚ ಏನು ಬತ್ತ ಬಣ್ಣ ಪಾತ್ರ ಗೆಲ್ಕಾಯಿ ಮಂತೋರ್ತೀಯ ಮಂತೋರ್ತೀಯ ಕೈ ಕಾಲ ಅನ್ಪಣವು ಎಲ್ಲ ಸಾನೆ ಅಣ್ಣ ಕಾಲಾದಿ ಕಟ್ಟುಕಟ್ಲೆ ಸೇವೆ ಮಾಡ್ತಾ ಬಂದಾಗ ಇಲ್ಲಿ ಅರಿಕೆ ಮಂತ್ರ ಪ್ರಕಾರ ಏನು ಐತು ಅನುವರ್ತೆ ಬರ್ತಿದ್ಯಾ?
ಅಂಚ ಅಂಚ
ಏಳು ಕಾಲಗನ ರಡ್ಡು ಕಾಲಗನಗ ಅದ ರಡ್ಡು ಕಾಲ ಆ ಸಂಸಾರನು ಏರ್ತದೆ. ಆ ರಾಜ್ಯಗೊಂಜಿ ಚಕ್ರವರ್ತಿ ಆದ
ಅಂಚ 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 ಕುಳ್ಳದ ಕುಳ್ಳದ
ಪಟ್ಟಡು ಕುಲ್ಲಾರೆ ಕುಳ್ಳದಯ್ಯ ಪಟ್ಟಡು ಕುಲ್ಲಾರ ಪ್ರಕಾರ ಈ ಸಾನ್ನಿಧ್ಯವು ಆ ಸಂಸಾರ ಎನ್ನಡ ಸಾನ್ನಿಧ್ಯ ಬೇಡ ಜನ ಬರ್ಪುಲೇಕ ಯೋಗಲ್ಲ ಭಾಗ್ಯಲ್ಲ ಅಂತ ಬರುತ್ತೆ ಅತ್ತ ಅಟ್ಲೆ ಯೋಗಕ್ಕೆ ಈ ಭಾಗ್ಯಕ್ಕೆ ನೆರಡ ಭಾಗ್ಯ
ಎನ್ನ ಒಟ್ಟಿಗೆ ನಾನು ಮುಖ್ಯಮಂತ್ರಿ ಅಂತ ಬರೋಡು.
ಯೋಗಲ್ಲ ಭಾಗ್ಯಲ್ಲ ಒತ್ತಡ ಕೊರತೆ ಪ್ರತಿ ಪ್ರಕಾರ ಅಕ್ಲು ಬರ್ತಂಚಿನ ಅರಿಕೆ ಅತ್ತ ಆರಾಮಿತಿ ಅಕ್ಲಿಗೆ ಹೆಚ್ಚಿನ ದೋಷತನ ದೋಷಂತರ ಪರಿಹಾರ ಉಂಟು ಅದ ದಾಲಾಂಜಿ ಕುಂದುಕೊರೆ ಬರಿಯರ ಬಲ್ಲಿ ಅಜ್ಜಾ ನಿಗ್ಲು ಬೇಡ ಆಯ್ತಾ ಕುಂದುವರಿಯರ ಬಡೆ ಬಡೆ ನೆಕ್ಕು ತುಂಬ ಒತ್ತಡ ಗುರ್ತಿಜಿ ನಾನು ಕೂಡ ಬರಿಯರ ಬಡೆ ಅಕ್ಲು ಮನ್ಪುನ ಯವರಗಾಡು ಮನ್ಪುನ ಆ ಸೇವೆಗಾಡು ಅತ್ತ ಆ ರಾಜ್ಯದ ಸೇವೆಗಾಡು ಅಡ್ಡ ಕಾರು ಓರ ದಿಷ್ಟಿ ಏರ ಬರದ ಲೆಕ್ಕನೆ ಅತ ಅಕ್ಲಿಗೆ ಏರ್ಲ ಅಡ್ಡ ಕಾರು ಓರ ದಿಷ್ಟಿ ಬರದ ಲೆಕ್ಕನೆ.
ಅಂಚ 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 ಅಂದ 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 ಇಜಿ ಅಂಚ
ಏನು ಬಳತಾಯ್ತ ಹಾಯ್ದು ಅಕ್ಲಿ ಬರ್ಪುನ ಏನು ಅಡ್ಡ ಬರ್ತಾರೆ ಅಕ್ಲಿಗೆ ಬಳತಾಯ್ತ ಅಡ್ಡ ಕಂಟದು ಅಡ್ಡ ಬರ್ತದೆ ಅಕ್ಲು ಮನ್ಪುನ ಯಾವರೆಗೂ ನಾಲಂಜಿ ಮುಂದು ಬರದೆ ಕಾಪಾಡೋಡಿಗೆ ಸಾರಲ ಬಟ್ಟಲ್ಲಿ ಬರ್ಪಾತ ನಂಬಿಕೆ.
ಬನ್ನಿ.